ಬಾಗಲಕೋಟೆಯಲ್ಲಿ ನಿನ್ನೆ ಏನು ಶಿವಾಜಿ ಮೂರ್ತಿಯ ಮೆರವಣಿಗೆಯಲ್ಲಿ ಕಲ್ಲು ತೂರಾಟ ಆಯಿತು ಅಂತ ಹೇಳಲಾಗ್ತದೆ. ಸೊ ಈಗ ನಾಗರಾಜ್ ಹದ್ಲಿ ಅವರು ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿಯ ಜಿಲ್ಲಾ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಶಿವಾಜಿ ಮೆರವಣಿಗೆಯಲ್ಲಿ ಅದರಲ್ಲೂ ಪಂಕಾ ಮಸೀದಿಯ ಎದುರುಗಡೆ ಸೊ ಮೆರವಣಿಗೆ ಏನು ಹೋಗ್ತಾ ಇತ್ತು, ಅಲ್ಲಿ ಕಲ್ಲು ತೂರಾಟ ಹಾಗೂ ಚಪ್ಪಲಿ ಎಸೆತ ಆಗಿರುವಂಥದ್ದು. ಈಗ ಆರೋಪಿಗಳನ್ನ ಸದ್ಯಕ್ಕೆ ಅರೆಸ್ಟ್ ಮಾಡಿದ್ದಾರೆ. ಆದರೆ ಜನರಲ್ಲಿ ಮತ್ತು ಹಿಂದೂ ಪರ ಕಾರ್ಯಕರ್ತಗಳಲ್ಲಿ ಏನು ಅಂತಂದರೆ, ಯಾಕೆ ಪೊಲೀಸರು ಒಂದು ಸಾಫ್ಟ್ ಕಾರ್ನರ್ ಯೂಸ್ ಮಾಡ್ತಾ ಇದ್ದಾರೆ, ಯಾಕೆ ಸಾಫ್ಟ್ ಮನಸ್ಥಿತಿ ಅನ್ನುವಂಥದ್ದು ಸರ್ ಈಗ ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಿ ಸರ್ ಅದಕ್ಕೆ ಅಂತ?
bagalkot ನಗರದಲ್ಲಿ ನಿನ್ನೆ ನಡೆದಿರುವಂಥ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಉತ್ಸವದ ಭವ್ಯ ಮೆರವಣಿಗೆ ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಮುಕ್ತಾಯ ಆಗ್ತಾಯಿತ್ತು. ಆ ಮುಕ್ತಾಯ ಆಗುವ ಸಂದರ್ಭದಲ್ಲಿ ಕಿಲ್ಲಾ ಬಡಾವಣೆಯ ಪಂಕಾ ಮಸೀದಿ ಎದುರುಗಡೆ ಹೋಗುವಾಗ ಮೆರವಣಿಗೆ ಶಾಂತ ರೀತಿಯಿಂದ ಹೋಗ್ತಾ ಇತ್ತು. ಕೆಲವರು ಆ ಮಸೀದಿ ಒಳಗಡೆಯಿಂದ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಕೆಲವರು ಆ ಸಂಧಿ ಒಳಗಿಂದ ಅಂತ ಹೇಳ್ತಾ ಇದ್ದಾರೆ. ಕಲ್ಲುಗಳು ಬಂದು ಬಿದ್ದಿರುವುದು ಪೊಲೀಸ್ ವರಿಷ್ಠಾಧಿಕಾರಿಗಳ ಸ್ಪಷ್ಟನೆ ಕೊಡಿಸಿದ್ದಾರೆ, ಸ್ಪಷ್ಟನೆ ಹೇಳಿದ್ದಾರೆ, ಒಗೆದಿದ್ದಾರೆ ಅಂಥೇಳಿ. ಇಂಥ ಘಟನೆಗಳು ಬಾಗಲಕೋಟೆಯಲ್ಲಿ ನಡೀಬಾರ್ದಾಗಿತ್ತು. ಇದು ಅತ್ಯಂತ ಹೇಯ ಕೃತ್ಯ. ಯಾಕೆಂದರೆ ಒಬ್ಬ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಮಾಡಿದ ಅಪಮಾನ ಇದು. ಕಲ್ಲು ಒಗೆಯೋದ್ರಿಂದ, ಚಪ್ಪಲಿ ಒಗೆಯೋದ್ರಿಂದ ಇದಕ್ಕೆ ಯಾರು ಒಗೆದಿದ್ದಾರೆ ಅವರು ಬಹಳ ಕೀಳು ಮಟ್ಟದವರು ಅಂತ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಅವ್ರು ಯಾರೋ ಒಗೆದಿರ್ಬೋದು. SP ಅವರು ಈಗಾಗಲೇ ಹೇಳಿದ್ದಾರೆ, ತಪ್ಪಿತಸ್ಥರನ್ನು 8 ಜನ ದುಷ್ಕರ್ಮಿಗಳನ್ನು ಬಂಧಿಸಿ ಅಂತ ಹೇಳಿದ್ದಾರೆ. ಅವ್ರನ್ನ ಬಂಧಿಸ್ರಿ, ಅವ್ರನ್ನ ಸಾರ್ವಜನಿಕವಾಗಿ ಅವ್ರನ್ನು ದಂಡಿಸುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕು. ಯಾಕಂದ್ರೆ ಬರಲಿರುವ ಐತಿಹಾಸಿಕ ಹೋಳಿ ಹಬ್ಬ ಕಾರ್ಯಕ್ರಮ ಇದೆ ಬಾಗಲಕೋಟೆಯಲ್ಲಿ, ಪವಿತ್ರ ರಂಜಾನ್ ಇದೆ, ಬರುವಂಥ ಯುಗಾದಿ ಉತ್ಸವ ಇದೆ. ಈ ರೀತಿ ಹಲವಾರು ಹಿಂದೂ ಮತ್ತು ಮುಸ್ಲಿಮರ ಹಬ್ಬಗಳು ಸಾಲ ಸಾಲಾಗಿ ಈ ತಿಂಗಳು ಬರಲಿವೆ. ಇದೊಂದು ಘಟನೆಯಿಂದ bagalkot ನಗರದಲ್ಲಿ ಒಂದು ರೀತಿಯಿಂದ ಭಯದ ವಾತಾವರಣ ನಿರ್ಮಾಣ ಆಗುವ ಸಂಭವ ಇದೆ. ಇದನ್ನು ಕೆಲವರು ಉಪಯೋಗ ಮಾಡಿಕೊಂಡು ಪ್ರಚೋದನಕಾರಿಯಾಗಿ ಸ್ಟೇಟ್ಮೆಂಟ್ ಹಾಕೋದಿರಲಿ, ಭಾಷಣ ಮಾಡೋದಿರಲಿ, ಇದಕ್ಕೆ ಕುಮ್ಮಕ್ಕು ನೀಡುವುದಿರಲಿ, ಯಾವುದೇ ಪಕ್ಷದವರಿರಲಿ, ಯಾವುದೇ ಧರ್ಮದವರಿರಲಿ, ಅವರನ್ನು ನಿರ್ದಾಕ್ಷಿಣ್ಯವಾಗಿ ಅವರ ಮೇಲೆ ಈ ಮುಂದೆ ಇಂಥ ಘಟನೆ ಆಗಬಾರ್ದು ಅಂದರೆ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು. ಬರಲಿರುವಂಥ ಹಬ್ಬಗಳನ್ನು ಎಲ್ಲರೂ ಸೌಹಾರ್ದತೆಯಿಂದ ಮತ್ತು ಸಹೋದರತೆಯಿಂದ ಆಚರಿಸಿ ಇಂಥ ಘಟನೆಗಳಿಗೆ ಪ್ರಚೋದನೆಯನ್ನು ಯಾರೂ ನೀಡಬಾರ್ದು. ಈಗ ಆಗಿರುವ ಘಟನೆಗಳಿಗೆ ಸಂಬಂಧಿಸಿದ ಅಧಿಕಾರಿಗಳು ಸೂಕ್ತ ಕ್ರಮ ತೆಗೆದುಕೊಂಡು ಎಲ್ಲ ಧರ್ಮದ ಎಲ್ಲ ಸಮಾಜದ ಹಿರಿಯರನ್ನು ಒಂದು ಕಡೆ ಸೇರಿಸಿ ಸೌಹಾರ್ದತೆಯಿಂದ ಈ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತ ನಾನು ಜಿಲ್ಲಾ ಆಡಳಿತ ಮನವಿ ಮಾಡ್ತೀನಿ. ನಾವು ಇದಕ್ಕೆ ಸಹಕಾರವನ್ನು ನೀಡ್ತೀವಿ ನಮ್ಮ ಪಕ್ಷದ ವತಿಯಿಂದನೂ. ಈ ರೀತಿ ಯಾವುದೇ ಘಟನೆಗಳಾಗಬಾರ್ದಂತ. ಯಾಕಂದರೆ ಬರಲಿರುವಂಥ ಸಾಕಷ್ಟು ಹಬ್ಬಗಳಿದಾವೆ. RSSನ ಶತಮಾನೋತ್ಸವ ನಿಮಿತ್ತ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವೂ ಇದೆ. ಅವು ಶಾಂತ ರೀತಿಯಿಂದ ಒಳ್ಳೆಯ ರೀತಿಯಿಂದ ಆಗಬೇಕು. ನಾವು ಯಾವುದೇ ಕಾರ್ಯಕ್ರಮಗಳು ಅಡಚಣೆ ಮಾಡೋದಿಲ್ಲ ಕಾಂಗ್ರೆಸ್ ಪಕ್ಷದವರು. ಎಲ್ಲ ಹಬ್ಬಗಳು ಎಲ್ಲ ಕಾರ್ಯಕ್ರಮಗಳು ಸುಗಮವಾಗಿ ಆಗಲಿ, ಯಶಸ್ವಿ ಆಗಲಿ.
ಈಗಾಗಲೇ ಬಾಗಲಕೋಟೆಯಲ್ಲಿ ವ್ಯಾಪಾರ ಡಲ್ ಇರುವಂಥದ್ದು, ಚದುರಿರುವಂತಹ ಬಾಗಲಕೋಟೆ ಅಂತ ಹೇಳಲಾಗ್ತಿದೆ. ಈ ರೀತಿ ಆದ್ರಿಂದ ವ್ಯಾಪಾರಸ್ಥರಿಗೆ ಒಂದು ಹೊಡೆತ, ಜನರಿಗೆ ತೊಂದರೆ ಅನ್ನುವಂಥದ್ದು. ಸರ್, ಏನು ಹೇಳ್ತೀರಿ ಅದಕ್ಕೆ ಅಂತ?
bagalkot ನಗರದಲ್ಲಿ ಇಂಥ ಘಟನೆಗಳು ಕಳೆದ 20 ವರ್ಷದಲ್ಲಿ ಇದು ಮೊದಲೇದು ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರೂ ಸೌಹಾರ್ದತೆ ಅಂತ ಬದುಕುವಂಥ ಈ ಸಂದರ್ಭದಲ್ಲಿ ಇಂಥ ಘಟನೆಗಳಿಂದ ಈಗಾಗಲೇ ಬಾಗಲಕೋಟೆ ಮುಳುಗಡೆ ವ್ಯಾಪ್ತಿಯಿಂದ ನಾವು ವ್ಯಾಪಾರ ವಹಿವಾಟನ್ನು ಕಳೆದುಕೊಂಡಿದ್ದೀವಿ. ಎಂಥ ರಾಯಚೂರಿಂದ ಇಲ್ಲಿ ಖರೀದಿಗೆ ಬರ್ತಾಯಿದ್ರು ರೈತರು, ವ್ಯಾಪಾರಸ್ಥರು. ಉತ್ತರ ಕರ್ನಾಟಕದಲ್ಲಿಯೇ ನಮ್ಮದು ಒಂದು ಶ್ರೇಷ್ಠವಾದಂಥ ಒಂದು ಮಾರುಕಟ್ಟೆ ಇತ್ತು, ಬಾಗಲಕೋಟೆ ಮಾರುಕಟ್ಟೆ. ಆದರೆ ಮುಳುಗಡೆಯಿಂದ ನಾವು ತತ್ತರಿಸಿ ಈಗ ನಾವು ಮುಳುಗಡೆಯಿಂದ ತೊಂದರೆಗೆ ಒಳಪಟ್ಟಿದ್ದೀವಿ, ವ್ಯಾಪಾರ ಹಾಳಾಗಿದೆ. ಇಂಥ ಸಂದರ್ಭದಲ್ಲಿ ಇಂಥ ಘಟನೆಗಳು ನಡೆದರೆ, ಕೋಮುಗಲಭೆಗಳು, ಹಿಂದೂ ಮುಸ್ಲಿಂ ಈ ರೀತಿ ಘಟನೆಗಳು ನಡೆದರೆ ಬರುವಂಥ ರೈತರು ಇರ್ಬೋದು, ಹಳ್ಳಿ ಜನ ಇರ್ಬೋದು, ಮತ್ತೆ ಬರಲಾರ್ದಾಗೆ ನೋಡ್ಕೊಳಂಥ ಒಂದು ಷಡ್ಯಂತ್ರವೂ ಇರ್ಬೋದು ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ದಯವಿಟ್ಟು ಬಾಗಲಕೋಟೆ ಜನತೆಯಲ್ಲಿ ಮನವಿ ಮಾಡ್ಕೋತೀನಿ, ಯುವಕರಲ್ಲಿ ಮನವಿ ಮಾಡ್ಕೋತೀನಿ. ಇದರಿಂದ ನಮಗೆ ಸುಖ ಆಗೋದಿಲ್ಲ ಜಗಳಾಡೋದ್ರಿಂದ. ಇದರಿಂದ ನಮ್ಮ ನೆಮ್ಮದಿ ಹಾಳಾಗುತ್ತೆ, ನಮ್ಮ ವ್ಯಾಪಾರಗಳು ಹಾಳಾಗುತ್ತವೆ, ನಮ್ಮ ಊರಿನ ಹೆಸರು ಹಾಳಾಗುತ್ತೆ, ನಾವು ಬದುಕೋದು ಕಷ್ಟ ಆಗತ್ತೆ ಅಂತ ತಮ್ಮಲ್ಲಿ ಇನ್ನೊಮ್ಮೆ ಮನವಿ ಮಾಡಿಕೊಂಡು ಇಂಥ ಘಟನೆಗಳು ಮತ್ತೊಮ್ಮೆ ಮರುಕಳಿಸದಂತೆ ನಾವೆಲ್ಲರೂ ಕೂಡಿಕೊಂಡು ಸೌಹಾರ್ದತೆಯಿಂದ ಬದುಕೋಣ. ಬರುವಂಥ ದಿನಗಳು ಒಳ್ಳೆಯ, ನಮ್ಮ ಬಾಗಲಕೋಟೆಗೆ ಒಳ್ಳೆಯ ದಿನಗಳು ಬರಲಿ ಅಂತ ನಾನಿಲ್ಲಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ.
ಸರ್, ಅದರಲ್ಲೂ ಈಗ ಉಪಚುನಾವಣೆ ಒಂದು ಹತ್ರ ಬರ್ತಾ ಇರುವಂಥದ್ದು, ಏನಾದರೂ ಬೇರೆ ರೀತಿಯ ಬಿಂಬಿಸುವಂತಹ ಪ್ರಯತ್ನಗಳಾಗ್ತವ ಬಾಗಲಕೋಟೆಯಲ್ಲಿ? ಅಂದರೆ ಎಲ್ಲಿ ಈ ಮುಂಚೆ ಆಗಿಲ್ಲ, ಬಾಗಲಕೋಟೆಯಲ್ಲಿ ಸೌಹಾರ್ದವಾಗಿ ನಡೆದಿದೆ. ಸೊ ಇದರ ಲಾಭ ಇನ್ನೊಬ್ರು ತಗೊಳ್ಕೊಳ್ತಾರಾ ಹೇಗೆ ಅಂತ?
ಖಂಡಿತವಾಗಿಯೂ ಇದನ್ನು ನಮ್ಮ ವಿರೋಧ ಪಕ್ಷದವರು ಅವ್ರಿಗೆ ಇದೊಂದು ಆಹಾರ ಆಗುತ್ತೆ, ಅವ್ರಿಗೊಂದು ಇದೊಂದು ಹಬ್ಬ ಇದು. ಈ ರೀತಿಯ ಘಟನೆಗಳು ನಡೆದ್ರೆ ಅವ್ರಿಗೊಂದು ಆಹಾರ ಸಿಕ್ಕಂಗೆ, ಇವತ್ತು ಅವ್ರಿಗೊಂದು ಟಾನಿಕ್ ಸಿಕ್ಕಂಗೆ. ಅವ್ರು ಈಗಾಗಲೇ ಭಿನ್ನ ಮತದಿಂದ, ಪಕ್ಷದಲ್ಲಿ ಭಿನ್ನ ಮತದಿಂದ ಒದ್ದಾಡ್ತಾ ಇದ್ದಾರೆ. ಒಬ್ರಿಗೊಬ್ಬರು ರಿಲೇಷನ್ ಸರಿ ಇಲ್ಲ. ಇವರು ತಮ್ಮ ಪಕ್ಷದಲ್ಲೇ ಒಂದಾಗಿರ್ಲಾರ್ದವರು ಇನ್ನು ಹಿಂದೂ ಸಮಾಜವನ್ನು ಹೇಗೆ ಒಂದು ಮಾಡ್ತಾರೆ?
ಅವ್ರಿಗೆ ಇದೊಂದು ಘಟನೆಯಿಂದ ಅವ್ರಿಗೊಂದು ಬೂಸ್ಟ್ ಸಿಕ್ಕಂಗಾಗುತ್ತೆ. ಅದಕ್ಕೆ ಇಂಥ ಘಟನೆಗಳಿಗೆ ಬಲಿಯಾಗದೆ ಯುವಕರಲ್ಲಿ ನಾನು ಕೈ ಮುಗಿದು ಕೇಳ್ಕೊತೇನೆ, ಇಂಥ ಘಟನೆಗಳಿಗೆ ಬಲಿಯಾಗದೆ ಸೌಹಾರ್ದತೆಯಿಂದ ಇರೋಣ ಅಂತೇಳಿ ನಾನು ವಿನಂತಿ ಮಾಡ್ಕೋತೇನೆ.